ನಾನಿವತ್ತು ಸೌತ್ ಇಂಡಿಯಾದ ಮೋಸ್ಟ್ ಫೇಮಸ್ ಆ್ಯಂಡ್ ಫೇವ್ರೇಟ್ ತಿಂಡಿ ಇಡ್ಲಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗೋ ಥರ ಇಡ್ಲಿ ತಿನ್ನೋಕೆ ಅಂತಲೇ ಬೆಸ್ಟ್ ಇಡ್ಲಿ ಸಿಗೋ ಪ್ಲೇಸಸ್ ಹುಡ್ಕೊಂಡು ಹೋಗಿ, ಲಾಂಗ್ ಡ್ರೈವ್ ಮಾಡ್ಕೊಂಡು ಹೋಗಿ ಇಡ್ಲಿ ತಿನ್ನೋ ಕ್ರೇಜ್ ನಮ್ಮಲ್ಲಿ ತುಂಬ ಜನಕ್ಕಿದೆ. ಸಾಫ್ಟ್ ಆ್ಯಂಡ್ ಸ್ಪಾಂಜಿ ತಟ್ಟೆ ಇಡ್ಲಿಗೆ ಬೆಂಗಳೂರು ಟು ಮೈಸೂರು ಹೈವೇನಲ್ಲಿ ಹೋಗ್ತಾ ಸಿಗೋ ಬಿಡದಿ ಫೇಮಸ್ ಆದರೆ, ಬ್ಯಾಂಗ್ಳೂರು ಟು ತುಮಕೂರು ಹೈವೇನಲ್ಲಿ ಹೋಗುವಾಗ ಸಿಗೋ ಕ್ಯಾತ್ಸಂದ್ರ ಕೂಡ ಅಷ್ಟೇ ಫೇಮಸ್. ಕ್ಯಾತ್ಸಂದ್ರ ತಟ್ಟೆ ಇಡ್ಲಿ ಅಂತಾನೆ ಫೇಮಸ್ ಆಗಿರೋ ಇಲ್ಲಿ ತುಂಬ ಸಣ್ಣ ಸಣ್ಣ ಹೋಟೆಲ್ಗಳಿವೆ. ಎಲ್ಲ ಕಡೆಗೂ ಒಳ್ಳೆ ಮೃದುವಾದ ಪ್ಲೇನ್ ಇಡ್ಲಿ, ಮಸಾಲೆ ಇಡ್ಲಿ ಮಾಡ್ತಾರೆ. ಜೊತೆಗೆ ಕೆಂಪು ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಸರ್ವ್ ಮಾಡ್ತಾರೆ. ಸೊ ಈಗ ಕ್ಯಾತ್ಸಂದ್ರ ಫೇಮಸ್ ತಟ್ಟೆ ಇಡ್ಲಿ ಮಾಡೋ ವಿಧಾನನ ನೋಡೋಣವಾ? ಈಗ ಕ್ಯಾತ್ಸಂದ್ರ ಸ್ಪೆಷಲ್ ತಟ್ಟೆ ಇಡ್ಲಿಗೆ ನಾನು ಈ ಗ್ಲಾಸಲ್ಲಿ ನಾಲ್ಕು ಗ್ಲಾಸು ಇಡ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಸೇಲಂ ರೈಸ್ ಅಂತಾರಲ್ಲ ಅದು. ಈ ಅಕ್ಕಿ ಹಾಕಿದ್ರೇ ಇಡ್ಲಿ ಅಷ್ಟು ಸಾಫ್ಟಾಗಿ ಎಲ್ಲ ಮಲ್ಲಿಗೆ ಥರ ಬರೋದು. ಎರಡು, ಮೂರು, ನಾಲ್ಕು. ಇಲ್ಲಿ ಉದ್ದಿನಬೇಳೆ, ಅಕ್ಕಿ ಇದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ನಾನು ನೆನೆಸ್ತಾ ಇದ್ದೀನಿ. ಈಗ ಅಕ್ಕಿನ ಚೆನ್ನಾಗಿ ತೊಳೆದ್ಬೇಕು. ಒಂದೆರಡು ಸಲ ತೊಳೆದ್ರೆ ಒಳ್ಳೆಯದು. ಈಗ ಎರಡು ಸಲ ತೊಳೆದಿದ್ದೀನಿ. ಇದನ್ನು ಚೆನ್ನಾಗಿ ನೀರು ಹಾಕಿ ಏಯ್ಟ್ ಅವರ್ಸ್ ನೆನೆಸ್ಬೇಕಾಗತ್ತೆ. ಇದು ಸ್ವಲ್ಪ ಹಾರ್ಡ್ ಇರುತ್ತೆ, ಸೆಮಿ ಬಾಯ್ಲ್ಡ್ ರೈಸ್ ಥರ ಇದು. ಅದು ಏಯ್ಟ್ ಅವರ್ಸ್ ನೆನೆಸ್ಬೇಕಾಗುತ್ತೆ. ಈಗ ಇದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ತೀನಿ. ಇದನ್ನು ಕೂಡ ತೊಳೆದ್ಬಿಟ್ಟು ಸಪ್ರೇಟಾಗಿ ನೆನೆಸ್ಬೇಕಾಗುತ್ತೆ. ತೊಳೆದಾಗಿದೆ. ಇದಕ್ಕೂ ನೀರು ಹಾಕಿ ಇದನ್ನು ಸಪ್ರೇಟಾಗಿ ನೆನೆಯೋದಕ್ಕೆ ಇಡ್ತೀನಿ. ಈಗ ಇದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಅವಲಕ್ಕಿ, ಕಾಲು ಗ್ಲಾಸಷ್ಟು ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಇದಕ್ಕೂ ನೀರು ಹಾಕಿ ಈಗ ಏಯ್ಟ್ ಅವರ್ಸ್ ಎಲ್ಲನೂ ನೆನೆಯೋದಕ್ಕೆ ಬಿಡೋಣ. ಈಗ ಏಯ್ಟ್ ಅವರ್ಸ್ ನೆಂದಿದೆ ಉದ್ದಿನ ಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ನೆಂದಿದೆ. ಮತ್ತು ಅವಲಕ್ಕಿ ಸಬ್ಬಕ್ಕಿ ಒಟ್ಟಿಗೆ ನೆನೆಸಿಟ್ಟಿದ್ದೆ, ಅದು ಕೂಡ ಚೆನ್ನಾಗಿ ನೆಂದಿದೆ. ಈಗ ಗ್ರೈಂಡರ್ಗೆ ಹಾಕ್ತಾಯಿದ್ದೀನಿ. ಮೊದಲಿಗೆ ಉದ್ದಿನ ಬೇಳೆ ರುಬ್ತೀನಿ ನಾನು. ಇದನ್ನೆಲ್ಲ ಸಪ್ರೇಟಾಗಿ ರುಬ್ಕೊಳ್ಬೇಕಾಗತ್ತೆ, ಅಕ್ಕಿ ಉದ್ದಿನ ಬೇಳೆ ಎಲ್ಲನೂ.
ಉದ್ದಿನಬೇಳೆ ಈಗ ನುಣ್ಣಗೆ ಗ್ರೈಂಡ್ ಆಗಿದೆ. ತುಂಬ ನುಣ್ಣಗಾಗಬೇಕಾಗಿತ್ತು ಉದ್ದಿನಬೇಳೆ, ಆಗಿದೆ. ಇದನ್ನು ತೆಕ್ಕೊಂಬಿಡ್ತೀನಿ. ಈಗ ನಾನು ತೆಕ್ಕೊಂಡು ಆಮೇಲೆ ಅಕ್ಕಿ ಹಾಕೋದು. ಉದ್ದಿನಬೇಳೆ ರುಬ್ಕೊಂಡಿದ್ದೀನಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಇದೇ ಕಂಟೈನರಲ್ಲಿ ಹಾಕಿ ಅಕ್ಕಿನ ರುಬ್ಕೊಳ್ತಾ ಇದ್ದೀನಿ. ಅಕ್ಕಿನ ತುಂಬ ನುಣ್ಣಗೆ ರುಬ್ಬಬೇಕಾಗಿಲ್ಲ, ಸ್ವಲ್ಪ ರವೆ ಥರ ರುಬ್ಬಿದ್ರೂ ಸಾಕಾಗುತ್ತೆ. ಅಕ್ಕಿ ಗ್ರೈಂಡ್ ಆಗ್ತಾಯಿದೆ. ಅಕ್ಕಿನ ಸ್ವಲ್ಪ ರವೆ ಥರ, ತುಂಬ ನುಣ್ಣಗೇನು ರುಬ್ಬಲ್ಲ. ಅದಾದಮೇಲೆ ಅವಲಕ್ಕಿ ಮತ್ತು ಸಬ್ಬಕ್ಕಿ ನೆನೆಸಿಟ್ಟಿರೋದನ್ನ ರುಬ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫರ್ಮೆಂಟ್ ಆಗೋದಕ್ಕೆ ಓವರ್ ನೈಟ್ ಬಿಡ್ತಾಯಿದ್ದೀನಿ. ಫರ್ಮೆಂಟ್ ಆದಮೇಲೆ ಮತ್ತೆ ನೋಡೋಣ. ಫರ್ಮೆಂಟ್ ಆಗೋಕ್ಕೆ ಇಟ್ಟಿದ್ದಿದ್ದು ಇಡ್ಲಿ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ, ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಈಗ ಇದನ್ನು ಅರ್ಧ ಮಾ ತೆಕ್ಕೊಳ್ತೀನಿ. ಮಸಾಲೆ ಇಡ್ಲಿನೂ ತೋರಿಸ್ತಾ ಇರೋದ್ರಿಂದ ಪ್ಲೈನ್ ಇಡ್ಲಿಗೆ ಸ್ವಲ್ಪ, ಮಸಾಲೆ ಇಡ್ಲಿಗೆ ಸ್ವಲ್ಪ ಅಂತ ಹಿಟ್ಟನ್ನು ಸಪ್ರೇಟ್ ಮಾಡ್ಕೊಳ್ತೀನಿ. ಇದನ್ನು ಪ್ಲೈನ್ ಇಡ್ಲಿಗೆ ಹಿಟ್ಟನ್ನು ತೆಕ್ಕೊಳ್ತಾ ಇದ್ದೀನಿ. ಇದೀಗ ಈ ಕನ್ಸಿಸ್ಟೆನ್ಸಿ ಇದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ತುಂಬ ತುಂಬ ನೀರು ಹಾಕ್ಕೊಳ್ಬಾರ್ದು ಇಡ್ಲಿ ಹಿಟ್ಟಿಗೆ ಯಾವಾಗಲೂ. ತುಂಬ ನೀರು ಹಾಕ್ಕೊಂಡ್ರೆ ಹಾರ್ಡ್ ಆಗುತ್ತೆ ಇಡ್ಲಿ. ಇದಕ್ಕೆ ನಾನೀಗ ಸೋಡಾ ಅದೆಲ್ಲ ಏನು ಹಾಕ್ತಾಯಿಲ್ಲ, ಈ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ. ಈಗ ಪ್ಲೇಟ್ಗಳಿಗೆ, ಇಡ್ಲಿ ಪ್ಲೇಟ್ಗಳಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚೋಣ. ಈಗ ಎಣ್ಣೆ ಹೆಚ್ಚಾಗಿದೆ, ಇಡ್ಲಿ ಹಿಟ್ಟನ್ನು ಹಾಕೋಣ. ತುಂಬಾ ಹಾಕಬಾರ್ದು, ಒಂದೊಂದು ಪ್ಲೇಟ್ಗೆ ಎರಡು ಸೌಟಷ್ಟು ಹಾಕಿದ್ರೆ ಸರಿಯಾಗುತ್ತೆ. ಈಗ ಸ್ಟ್ಯಾಂಡಲ್ಲಿ ಇಡ್ಲಿನ ಇಡ್ತಾ ಹೋಗ್ತೀನಿ. ಹಾಂ, ಇದು ಸ್ಟ್ಯಾಂಡ್ಗೆ ಎಲ್ಲ ಇಡ್ಲಿ ಹಾಕಾಗಿದೆ. ಈಗ ಬೇಯೋದಕ್ಕೆ ಇಡೋಣ. ನೀರು ಬಿಸಿಯಾಗಿದೆ. ಬಿಸಿ ಆದಮೇಲೆ ಸ್ವಲ್ಪ ಇಡಬೇಕಾಗುತ್ತೆ ಇಡ್ಲಿ ಬೇಯಿಸೋದಕ್ಕೆ. ಈಗ ಇದನ್ನು ಕಾಲು ಗಂಟೆ ಬೇಯಿಸೋಣ.
ಈಗ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಕೆಂಪು ಚಟ್ನಿ ಅಂದರೆ ಇಲ್ಲಿ ರೆಗ್ಯುಲರ್ ಕಡಲೆ ಮತ್ತು ಕಾಯಿನ ಚಟ್ನಿನೇ ಆದರೂ ಒಣಮೆಣ್ಸಿನ್ಕಾಯಿ ಹಾಕಿರ್ತಾರಷ್ಟೇ, ಹಸಿಮೆಣ್ಸಿನ್ಕಾಯಿ ಬದಲು. ಬೆಳ್ಳುಳ್ಳಿ ಹುರಿದಿಟ್ಕೊಂಡಿದ್ದೀನಿ ಚೆನ್ನಾಗಿ, ಹುಣಸೆಹಣ್ಣು, ಶುಂಠಿ ಮತ್ತು ಚೆನ್ನಾಗಿ ಹುರಿದಿಟ್ಕೊಂಡಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕ್ತಾಯಿದ್ದೀನಿ. ಮತ್ತು ಖಾರದ ಮೆಣಸಿನ್ಕಾಯಿ ಒಂದು ಮೂರು, ಎಲ್ಲನೂ ಚೆನ್ನಾಗಿ ಎಣ್ಣೆ ಹಾಕಿ ಹುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಹುರಿದಿಟ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು, ಉಪ್ಪು, ತೆಂಗಿನಕಾಯಿ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಚಟ್ನಿ ರುಬ್ಕೊಳ್ಳೋಣ. ಈಗ ಕಾಲು ಗಂಟೆ ಸ್ಟೀಮ್ ಮಾಡಾಗಿತ್ತು. ಇಡ್ಲಿ ಎಲ್ಲ ರೆಡಿಯಾಗಿದೆ, ತೆಗಿತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಇವಾಗ ಕೂಲ್ ಆಗಬೇಕು. ಕೂಲ್ ಆದಮೇಲೆ ಆರಾಮಾಗಿ ಇಡ್ಲಿ ಕೈಯಲ್ಲೇ ತೆಗೆದುಬಿಡ್ಬೋದು. ಈಗ ಇದು ಇಡ್ಲಿ ಎಲ್ಲ ತಣ್ಣಗಾಗಿದೆ. ಈ ಥರ ಒಂದು ಒದ್ದೆ ಮಾಡಿಕೊಂಡು ಇದನ್ನು ಸ್ವಲ್ಪ ನೀರಲ್ಲಿ ಎದ್ಕೊಂಡು ಈ ಥರ ಮಾಡ್ಕೋಬೇಕಾಗತ್ತೆ. ಹಿಂಗೆ ಬಂದ್ಬಿಟ್ಟಿರುತ್ತೆ ಇದು ನೋಡಿ. ಈಗ ಪ್ಲೇನ್ ಇಡ್ಲಿ ಮಾಡಿದೆ, ಮಸಾಲೆ ಇಡ್ಲಿಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಕಾಳು ಮೆಣಸು ತರಿ ತರಿಯಾಗಿ ಕುಟ್ಟಿಟ್ಕೊಂಡಿರೋ ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಮತ್ತು ಕಾಯಿ ಚೂರನ್ನ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೋಬೇಕು. ಮತ್ತು ಶುಂಠಿ ಅದನ್ನು ತುಂಬ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು. ಹಸಿಮೆಣಸಿನ್ಕಾಯಿ ಸ್ವಲ್ಪ, ಕಾಳು ಮೆಣಸು ಹಾಕಿರೋದ್ರಿಂದ ಹಸಿಮೆಣಸಿನ್ಕಾಯಿ ಏನು ಜಾಸ್ತಿ ಬೇಕಾಗಲ್ಲ. ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದಿದ್ದು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಸಬ್ಬಸಿಗೆ ಸೊಪ್ಪು ತುಂಬ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು. ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಉಪ್ಪನ್ನ ನಾನು ರುಬ್ಬಿದಾಗಲೇ ಹಾಕಿಟ್ಬಿಟ್ಟಿದ್ದೆ, ಸೊ ಫರ್ಮೆಂಟ್ ಆದಮೇಲೆ ಉಪ್ಪನ್ನು ಸೇರಿಸಲಿಲ್ಲ. ಸ್ವಲ್ಪ ನೀರು ಹಾಕ್ತೀನಿ, ಸಾಕು. ಇಷ್ಟು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಈಗ ಇನ್ನೊಂದು ರೌಂಡು ಎಣ್ಣೆ ಎಲ್ಲ ಹಚ್ಬಿಟ್ಟು ಖಾರದ ಇಡ್ಲಿನ ಮಸಾಲೆ ಇಡ್ಲಿನ ಬೇಯಿಸ್ಕೊಳ್ಳೋಣ. ಎಣ್ಣೆ ಹಚ್ಚೋದ್ರಿಂದ ಮೆತ್ಕೊಳ್ಳಲ್ಲ, ಈಸಿಯಾಗಿ ಬಂದ್ಬಿಡುತ್ತೆ. ಸ್ವಲ್ಪ ತಣ್ಣಗಾದ ಕೂಡಲೇ ಅದೇ ಬಿದ್ದೋಗುತ್ತೆ ಹಾಗೇನೆ ಕೈಗೆ. ಮಸಾಲೆ ಇಡ್ಲಿಗೆ ಹಿಟ್ಟು ರೆಡಿಯಾಗಿದೆ, ಹಾಕ್ತಾಯಿದ್ದೀನಿ ಇವಾಗ ಪ್ಲೇಟ್ಗೆ.
ಮಸಾಲೆ ಇಡ್ಲಿ ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ಈಗ ಬೇಯೋದಕ್ಕೆ ಇಡ್ತೀನಿ. ಹದಿನೈದು ನಿಮಿಷ ಬೇಯಿಸೋಣ. ಕ್ಯಾತ್ಸಂದ್ರ ಸ್ಪೆಷಲ್ ಪ್ಲೇನ್ ಇಡ್ಲಿ ಮತ್ತು ಮಸಾಲೆ ಇಡ್ಲಿ ನೋಡಿ ಹೇಗೆ ಬಳಕ್ತಾ ಇದೆ, ಅಷ್ಟು ಸಾಫ್ಟಾಗಿ ಬಂದಿದೆ. ಚಟ್ನಿ ಪಲ್ಯನೂ ಡಿಫ್ರೆಂಟಾಗಿದೆ, ತುಂಬ ಡಿಫ್ರೆಂಟ್ ರೆಸಿಪಿ. ನೋಡಿ ಚಟ್ನಿ, ಕೆಂಪು ಚಟ್ನಿ ಮಾಡ್ತಾರಲ್ಲಿ. ಮತ್ತು ಆಲೂಗೆಡ್ಡೆ ಪಲ್ಯ ತುಂಬ ರೇರ್ ಕಾಂಬಿನೇಷನು. ಆಮೇಲೆ ಬೆಣ್ಣೆ ಕೂಡ ಸರ್ವ್ ಮಾಡ್ತಾರೆ ಇಡ್ಲಿ, ಬಿಸಿ ಬಿಸಿ ಇಡ್ಲಿ ಮೇಲೆ ಕರಗುವಂಥ ಬೆಣ್ಣೆ ಸಖತ್ತಾಗಿರುತ್ತೆ ಕಾಂಬಿನೇಷನು. ಈಗ ನಾನು ತೋರಿಸಿರೋ ಮೆಥಡನ್ನು ಫಾಲೋ ಮಾಡಿಕೊಂಡು ಇಡ್ಲಿ ಮಾಡಿಕೊಂಡ್ರೆ ಖಂಡಿತ ಬಿಡದಿ ಇಡ್ಲಿ, ಕ್ಯಾತ್ಸಂದ್ರ ಇಡ್ಲಿ ಮನೆಯಲ್ಲೇ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ. ಬೆಣ್ಣೆ ಹಚ್ಕೊಂಡು ಸ್ವಲ್ಪ ಚಟ್ನಿ ಪಲ್ಯ ಹಚ್ಕೊಂಡು ತಿಂತಾ ಇದ್ದರೆ ವಾ ಅನ್ನೋ ಥರ ಇದೆ. ಸಬ್ಬಸಿಗೆ ಸೊಪ್ಪಿನ ಇಡ್ಲಿ, ಘಮ ಘಮ ಪರಿಮಳ ಇರೋ ಈ ಇಡ್ಲಿ ರುಚಿಯಲ್ಲೂ ಸೂಪರಾಗಿರುತ್ತೆ, ಹೆಲ್ತಿ ಕೂಡ. ಸಬ್ಬಸಿಗೆ ಸೊಪ್ಪಿನಲ್ಲಿ ತುಂಬಾ ನ್ಯೂಟ್ರಿಯೆಂಟ್ಸ್ ಇದೆ, ವಿಟಮಿನ್ಸ್, ಐರನ್ಸ್, ಕ್ಯಾಲ್ಶಿಯಂ ಹೀಗೆ. ಬರೀ ಅಕ್ಕಿ ಬಳಸಿ ಮಾಡಿದ ಇಡ್ಲಿ ಕಾರ್ಬೋಹೈಡ್ರೇಟ್ಸ್ ಮಾತ್ರ ಇರುತ್ತೆ. ಸಬ್ಬಸಿಗೆ ಸೊಪ್ಪು ಸೇರಿಸಿ ಮಾಡೋದ್ರಿಂದ ಇದೊಂದು ಕಂಪ್ಲೀಟ್ ಎನರ್ಜಿ ಬ್ರೇಕ್ಫಾಸ್ಟ್ ಆಗುತ್ತೆ. ಈಗ ಸಬ್ಬಸಿಗೆ ಸೊಪ್ಪಿನ ಇಡ್ಲಿ ಮಾಡೋ ವಿಧಾನನ ನೋಡೋಣ. ಮೊದಲಿಗೆ ಇಡ್ಲಿಗೆ ನೆನ್ಸ್ ನೆನೆಸೋಣ. ನೋಡಿ, ಈ ಗ್ಲಾಸಲ್ಲಿ ನಾಲ್ಕು ಗ್ಲಾಸು ಇಡ್ಲಿ ಅಕ್ಕಿ ಅಂದರೆ ಸೇಲಂ ರೈಸ್ ತೊಗೊಂಡಿದ್ದೀನಿ. ಇದೇ ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸಷ್ಟು ಉದ್ದಿನಬೇಳೆ, ಉದ್ದಿನ ಕಾಳಾದರೆ ಒಂದು ಗ್ಲಾಸ್ ಸಾಕಾಗುತ್ತೆ. ಮತ್ತು ಇದೇ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸಷ್ಟು ಗಟ್ಟಿ ಅವಲಕ್ಕಿ, ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ. ಎಲ್ಲನೂ ಸಪ್ರೇಟಾಗಿ ನೆನೆಸಿಡಬೇಕು. ಇಡ್ಲಿಗೆ ಯಾವಾಗಲೂ ಒಟ್ಟಿಗೆ ನೆನೆಯೋಕ್ಕೆ ಹಾಕಬಾರ್ದು, ದೋಸೆಗೆ ಹಾಕ್ದಂಗೆ. ಈಗ ವಾಶ್ ಮಾಡ್ತೀನಿ, ಒಂದು ಮೂರು ಸಲ ವಾಶ್ ಮಾಡ್ತೀನಿ ಪ್ರತಿಯೊಂದನ್ನು. ಈಗ ಪ್ರತಿಯೊಂದು ಸಾಮಗ್ರಿಗಳನ್ನ ಮೂರು ಸಲ ತೊಳೆದಿದ್ದೀನಿ. ಈಗ ಇದನ್ನು ನೀರು ಹಾಕಿ ನೆನೆಯೋಕ್ಕೆ ಬಿಡ್ತೀನಿ. ಮಿನಿಮಮ್ ಫೈವ್ ಅವರ್ಸ್ ನೆನಿಬೇಕು. ಮತ್ತು ಮೆಂತ್ಯನ ಉದ್ದಿನ ಬೇಳೆ ಜೊತೆಯಲ್ಲೇ ನೆನೆ ಹಾಕ್ತೀನಿ. ಅವಲಕ್ಕಿಗೆ ಜಾಸ್ತಿ ನೀರು ಹಾಕಲ್ಲ, ಸ್ವಲ್ಪ ಅವಲಕ್ಕಿ ಮುಳುಗೋ ಅಷ್ಟು ನೀರನ್ನ ಮಾತ್ರ ಹಾಕ್ತೀನಿ.
ಸಾಯಂಕಾಲ ರುಬ್ಬಿ ಬೆಳಗ್ಗೆವರೆಗೂ ಫರ್ಮೆಂಟ್ ಆಗೋಕೆ ಬಿಟ್ಟು ಮತ್ತೆ ಬೆಳಗ್ಗೆ ಇಡ್ಲಿ ಜೊತೆ ಮತ್ತೆ ಸಿಗ್ತೀನಿ. ನಿನ್ನೆ ಸಾಯಂಕಾಲ ರುಬ್ಬಿಟ್ಟಿರೋ ಇಡ್ಲಿ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ, ಪರ್ಫೆಕ್ಟಾಗಿ ಫರ್ಮೆಂಟ್ ಆಗಿದೆ. ಈಗ ಇದರಲ್ಲಿ ಸಬ್ಸಿಗೆ ಸೊಪ್ಪು ಹಾಕೋಣ. ನೋಡಿ, ಒಂದು ಬೌಲಷ್ಟು ಇಷ್ಟು ಇಡ್ಲಿ ಹಿಟ್ಟಿಗೆ ನಾನು ತೋರಿಸಿರೋ ಕ್ವಾಂಟಿಟಿ ನೋಡಿದ್ರಲ್ವ, ಅಷ್ಟು ಇಡ್ಲಿ ಹಿಟ್ಟಿಗೆ ಒಂದು ಬೌಲಷ್ಟು ಸಬ್ಸಿಗೆ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಆಮೇಲೆ ಅದೇ ದೊಡ್ಡ ಕಟ್ಟು ಬರುತ್ತಲ್ಲ ಸಬ್ಸಿಗೆ ಸೊಪ್ಪಲ್ಲಿ, ಅದರಲ್ಲಿ ಒಂದು ಅರ್ಧ ಕಟ್ಟಷ್ಟು ಆದರೆ ಸಾಕು, ತುಂಬಾ ಹಾಕಕ್ಕೆ ಹೋಗ್ಬಾರ್ದು. ಸ್ವಲ್ಪ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಇದು ಆಪ್ಷನಲ್ಲು, ಬೇಡ ಅಂದರೆ ಬಿಡ್ಬೋದು. ಆ ಖಾರ ಬ್ಲೆಂಡ್ ಆಗುತ್ತೆ, ಒಂಥರ ಚೆನ್ನಾಗಿರುತ್ತೆ ಅಂತ ಒಂದೇ ಒಂದು ಮೆಣಸಿನ್ಕಾಯಿ. ಆಮೇಲೆ ತರಿ ತರಿಯಾಗಿ ಕೊಟ್ಟಿಟ್ಕೊಂಡಿರೋ ಕಾಳುಮೆಣಸು, ಅದು ಹಾಕೋದ್ರಿಂದ ವಿಶೇಷವಾದ ಒಂದು ಫ್ಲೇವರ್ ಬರುತ್ತೆ. ಆಮೇಲೆ ಡೈಜೆಷನ್ಗೆ ಕೂಡ ಹೆಲ್ಪ್ ಆಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವು ಮಸಾಲೆ ಇಡ್ಲಿ ಮಾಡೋದನ್ನು ತೋರಿಸಿದ್ದೀನಿ. ಅದರಲ್ಲಿ ಕಡಲೆಬೇಳೆ, ಈರುಳ್ಳಿ ಎಲ್ಲನೂ ಹಾಕ್ತೀವಿ, ಕಾಯಿ ಚೂರುಗಳು ಎಲ್ಲ. ಇದು ಟೋಟಲಿ ಬರೀ ಸಬ್ಸಿಗೆ ಸೊಪ್ಪು ಇಡ್ಲಿ ಅಂತ ಆಗಿರೋದ್ರಿಂದ ಮತ್ತೆ ಏನೂ ಹಾಕಲ್ಲ. ಇದೇ ಒಂಥರ ಸ್ಪೆಷಲ್ ಆಗಿರುತ್ತೆ. ಇಡ್ಲಿ ಹಿಟ್ಟು ಸ್ವಲ್ಪ ಗಟ್ಟಿ ಇದೆ, ಬೆಟರ್ ಇನ್ನೊಂದು ಚೂರು ನೀರು ಹಾಕ್ತೀನಿ. ತುಂಬ ತೆಳ್ಳಗೂ ಇರಬಾರ್ದು ಇಡ್ಲಿ ಹಿಟ್ಟು. ಈಗ ಇಡ್ಲಿ ಬ್ಯಾಟರ್ ರೆಡಿ ಆಯಿತು. ಇಡ್ಲಿ ಬೇಯಿಸೋದಕ್ಕೆ ಇಡೋಣ. ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ. ಹದಿನೈದು ನಿಮಿಷ ಸ್ಟೀಮ್ ಮಾಡೋಣ. ಈಗ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಇಡ್ಲಿ ಬೇಯ್ತಾ ಇದೆ. ಅಷ್ಟರಲ್ಲಿ ಕಡಲೆ, ಹುರಿಗಡಲೆ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಹುರಿಗಡಲೆ, ಎರಡೇ ಎರಡು ಇಳ್ಕಷ್ಟು ಬೆಳ್ಳುಳ್ಳಿ ಹುರಿದಿಟ್ಕೊಂಡಿದ್ದೀನಿ ಬೆಳ್ಳುಳ್ಳಿನ, ಮತ್ತು ಕಾಯಿ. ಚಟ್ನಿಗೆ ಯಾವಾಗಲೂ ಫ್ರೆಶ್ಶಾಗಿ ಒಡೆದು ತುರಿದಿಟ್ಕೊಂಡಿರೋ ಕಾಯಿನೇ ಹಾಕಬೇಕು. ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡಿ ಚಟ್ನಿ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ ಚಟ್ನಿ. ಇದು ಪುದೀನ ಸೊಪ್ಪು ಹುರಿದಿದ್ದೀನಿ, ಸ್ವಲ್ಪ ಲೈಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಸಿ ವಾಸನೆ ಇರುತ್ತೆ ಅಂತ ಹುರಿಲೇಬೇಕು, ಹಸಿದು ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ಹಸಿ ಮೆಣಸಿನ್ಕಾಯಿ ಇದನ್ನು ಹುರಿದಿಟ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಎಲ್ಲನೂ ಹುರಿದು ತಗೊಳ್ಳೋದು. ಮತ್ತು ಹುಣಸೆಹಣ್ಣು, ಉಪ್ಪು. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ.
ಹದಿನೈದು ನಿಮಿಷ ಆಗಿದೆ, ಇಡ್ಲಿ ಬೆಂದಿದೆ, ಸ್ವಲ್ಪ ತಣ್ಣಗಾಗಿದೆ. ಈಗ ಇಡ್ಲಿ ಎಲ್ಲ ತೆಕ್ಕೊಳ್ಳೋಣ. ಒಂದು ಐದು ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕು. ಭಾಳ ಹೊತ್ತು ಹಿಂಗೆ ಆರಾಕ್ಲೂಬಾರ್ದು, ಯಾಕೆಂದರೆ ಮೇಲಿಂದ ಈ ಲೇಯರೆಲ್ಲ ಒಣಗ್ದಂಗೆ ಆಗುತ್ತೆ. ಸಬ್ಬಸಿಗೆ ಸೊಪ್ಪಿನ ಇಡ್ಲಿ ಪುದೀನ ಕಾಯಿ ಚಟ್ನಿ ಜೊತೆ ಸ್ವಲ್ಪ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ವಾವ್ ಅನ್ನೋ ಥರ ಇರುತ್ತೆ. ಒಂದೇ ಥರ ಪ್ಲೇನ್ ಇಡ್ಲಿ ತಿಂದು ಬೇಜಾರಾದಾಗ ಇದೊಂದು ಹೊಸ ರುಚಿ.